ಪ್ರಸಾದ ಅಂದರೆ ಯಾವಾಗಲೂ ಪ್ರಸನ್ನ ಚಿತ್ತತೆ ಇರಬೇಕು. ಯಾವಾಗಲೂ ಪ್ರಸನ್ನ ಚಿತ್ತತೆ ಇರಬೇಕಾಯಿತು ಅಂತಂದ್ರೆ ನಮಗೆ ರೋಗ ಇರಬಾರ್ದು. ರೋಗ ಇರಬಾರ್ದಾಗಿತ್ತು ಅಂದ್ರೆ ಆಹಾರದಾಗ ವಿಹಾರದಾಗ ನಾವು ಸಂಯಮವನ್ನು ಮಾಡಬೇಕು. ಶರಣರು ಇದಕ್ಕೆ ಭಾಳ ಮಹತ್ವ ಕೊಟ್ಟರು. ಅದಕ್ಕೆ ನೋಡಿ, ಆಡು ಮುಟ್ಟದ ಗಿಡವಿಲ್ಲ, ಸರ್ವಜ್ಞನರಿಯದ ಜ್ಞಾನವಿಲ್ಲ, ಬಸವಾದಿ ಪ್ರಮಥರು ಮಾಡದ ಕ್ರಾಂತಿಯೇ ಇಲ್ಲ. ಸಮಗ್ರ ಕ್ಷೇತ್ರದಾಗ ಎಲ್ಲ ಆಧ್ಯಾತ್ಮ, ಆರೋಗ್ಯ, ಸಾಮಾಜಿಕ, ನೈತಿಕ, ಧಾರ್ಮಿಕ, ಸಾಹಿತ್ಯಿಕ, ಒಂದು ಎರಡು ಎಲ್ಲ ರಂಗದಲ್ಲಿ ಅದ್ಭುತ ಪರಿಪೂರ್ಣ ಕ್ರಾಂತಿ. ಉತ್ತಂಗಿ ಚೆನ್ನಪ್ಪನವ್ರು ಬರೀತಾರೆ ಸೋಶಿಯೋ ರಿಲಿಜಿಯಸ್ ರೆವಲ್ಯೂಷನ್ ಅಂತ. ಸ್ವಾಮಿ, ಈ ಜಾಗತಿಕ ಧರ್ಮ ಇತಿಹಾಸದಾಗ ಅಥವಾ ಜಗತ್ತಿನ ಇತಿಹಾಸದಾಗ ಧಾರ್ಮಿಕ ಕ್ರಾಂತಿ ಬೇಕಾದಷ್ಟಾಗ್ಯಾವ, ಮತ್ತು ಸಾಮಾಜಿಕ ಕ್ರಾಂತಿ ಬೇಕಾಗ್ಯಾವ. ಆದ್ರೆ 12ನೇ ಶತಮಾನದಾಗ ಏಕಕಾಲಕ್ಕೆ ಸಮಾಜೋ ಧಾರ್ಮಿಕ ಕ್ರಾಂತಿ, ಸೋಶಿಯೋ ರಿಲಿಜಿಯಸ್ ಏಕಕಾಲಕ್ಕನ ಇದನ್ನಾಗಿ ಭಾಳ ಅದ್ಭುತವಾದಂಥ ಜನ ಬದುಕಲಿಕ್ಕೆ, ಜಗ ಬದುಕಲಿಕ್ಕೆ ಭಾಳ ಅದ್ಭುತವಾದಂಥ ಸಂಚಲನವನ್ನು ಸಾಧು ಸಾದೆಲೆ ಬಸವ ಓದು ಕಲಿಯಿತು ಲೋಕ, ಮೇಧಿನಿಗೆ ಬಂತು ಶಿವಬೆಳಕ ಅಂತ. ಮೇಧಿನಿಗೆ ಶಿವಬೆಳಕ ಬಂತಂತ ಹೇಳ್ತಾರೆ. ಬರೀ ಕಲೀರಿ ಕಲಿಸಿರಿ ಇದನ್ನು ಅಷ್ಟ ಅಲ್ಲ, ಅಕ್ಷರ ಕಲಿಕೆ ಅಷ್ಟ ಅಲ್ಲ, ಇದು ಮೇಧಿನಿಗೆ ಬಂತು ಶಿವಬೆಳಕ. ಆಧ್ಯಾತ್ಮ ಹಾಸು ಹೊಕ್ಕಾಗಿ ಬಿಡ್ತು. ಎಂತಿದ್ದಡಂತೆ ಶಿವಪೂಜೆ, ಲಿಂಗವೇ ತಾನಾಗಿ ಲಿಂಗಕ್ಕಾಗಿಯೇ ಮಾಡುವ ಮಂಗಲ ಬದುಕೆ ಕಾಯಕವೆಂದು ಸಂಗನ BASAVANNA ಪೇಳ್ಯಾನ. ಕಾಯಕಂದ್ರೆ ಏನಪ್ಪ ಅಂತಂದ್ರೆ, ನಾನು ಕೆಲಸ ಮಾಡ್ಲಾತೇನಿ, ನಾನು ನೌಕರಿ ಮಾಡ್ಲಾತೇನಿ, ನಾ ದುಡಿಲಾತೇನಿ, ನಾ ಶ್ರಮ ಪಡ್ಲಾತೇನಿ ಅಲ್ಲ, ನಾನು ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ಮಾಡ್ಲಾತೇನಿ. ಅದಕ್ಕೆ ಏನು ಮಾಡ್ತಿದೆಲ್ಲವೂ ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ. ಇದನ್ನ ಎಷ್ಟು ಮಾಡ್ಕೋತ ಹೊಂಟಿ ಅಂತಂದರೆ ನೋಡ್ರಿ, ನಿನ್ನ ಜೀವನದಾಗ ಆರೋಗ್ಯ ಅಂಗೈನಲ್ಲಿ ಆಗ್ತದ. ಅದಕ್ಕೆ ಆರೋಗ್ಯ ಶರಣರಿಗೆಲ್ಲ ಅಂಗೈನಲ್ಲಿ, ಅದು ಅದಕ್ಕಾಗಿ ಸಪ್ರೇಟ್ ಇದು ಮಾಡ್ತಿದ್ದಿಲ್ಲ ಅವರು. ಅದಕ್ಕೆ ಅವ್ನು ಲದ್ದೆ ಸೋಮಣ್ಣ ಹೇಳ್ತಾರೆ, ವ್ಯಾಧಿ ಬಂದರೆ ಹೊರಳು, ಬೇನೆ ಬಂದರೆ ನರಳು, ಮರಣ ಬಂದರೆ ಸಾಯಿ, ಇವೆಲ್ಲ ನ್ಯಾಚುರಲ್ ಕ್ರಿಯೆಗಳು. ಎಲ್ಲರಿಗೂ ಒಡಲುಗೊಂಡು ಶರೀರಧಾರಿಗಳಿಗೆ ರೋಗ ಬರೋದು ಸಹಜಿಕ. ಅವಾಗ ಸ್ವಲ್ಪ ತಾಳ್ಕೋ ಅಂತ ಒಮ್ಮೆ ದೌಡ ಓಡಿ ಹೋಗಿ ದವಾಖಾನಿಗೆ ಹೋಗಿ ಔಷಧ ಗುಳಿಗೆ ಇಂಜೆಕ್ಷನ್ನ ಗಾಬರಿ ಆಗ್ಲಕ್ಕೆ ಹೋಗಬೇಡ. ನೋಡ್ರಿ, ಯಾರು ಹೆದರ್ತಾರೆ? ಮನುಷ್ಯ ಶರಣನಾಗಬೇಕಾಗಿತ್ತು ಅಂದ್ರೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ನಾನು ಗೆಟ್ಟೆನು, ಲಜ್ಜೆಗೆಟ್ಟೆನು, ಕುಲಗೆಟ್ಟೆನು, ಛಲಗೆಟ್ಟೆನು, ಸಂಗಾ ನಿನ್ನ ನಂಬಿ ಭವಗೆಟ್ಟೆನು, ನಾನಿಮ್ಮ ಮುಟ್ಟಿ ಹುಟ್ಟುಗೆಟ್ಟೆನು ಅಂತ. ನೋಡ್ರಿ, ಇಷ್ಟೆಲ್ಲ ಮನುಷ್ಯ ಮಹಾದೇವನಾಗಬೇಕಾಗಿತ್ತು ಅಂದ್ರೆ, ಆರಾಮಾಗಿ ಬದುಕಬೇಕಾಗಿತ್ತು ಅಂತಂದ್ರೆ ಇಷ್ಟೆಲ್ಲ ಕೆಡಬೇಕಂತ ಹೇಳ್ತಾರೆ ಅವರು. ಒಂದನೇದ್ದೇನಂದ್ರೆ ನಾನು ಹೋಗ್ಬೇಕು, ನಾನು ಗೆಟ್ಟೆನು, ಲಜ್ಜೆಗೆಟ್ಟೆನು. ನೋಡ್ರಿ, ಒಬ್ಬ ಶರಣ ಅಂಜಿಕೆ, ನಾಚಿಕೆ, ಹೇಸಿಗೆ ಮೂರನ್ನು ಮೆಟ್ಟಿ ನಿಲ್ಲಬೇಕಲ್ಲ ಮೂರನ್ನು. ಅದಕ್ಕೆ fear is the greatest sin in the world ಅರವಿಂದ್ರ ಬರೀತಾರೆ. ಜಗತ್ತಿನಾಗ ಅತ್ಯಂತ ದೊಡ್ಡ ಪಾಪ ಯಾವುದಪ್ಪ ಅಂದ್ರೆ ಅಂಜಿಕೆ. ಅದಕ್ಕೆ ಎಲ್ಲಿ ಅಜ್ಞಾನ ಇರ್ತದೆ ಅಲ್ಲಿ ಅಂಜಿಕೆ ಇರ್ತದೆ, ಜ್ಞಾನದಾಗ ಅಂಜಿಕೆ ಇರಂಗಿಲ್ಲ. ಅದಕ್ಕಾಗ fear is the greatest sin in the world ಅಂತ. ಹಂಗೆ ಅದಕ್ಕೆ ಅಂಜಿಕೆ, ನಾಚಿಕೆ, ಹೇಸಿಗೆ ಈ ಮೂರನ್ನು ಮೆಟ್ಟಿ ನಿಂತವನ ಶರಣ. ಅದಕ್ಕಾಗಿ ಅವತ್ತನ್ನೆಲ್ಲ ಮೆಟ್ಟಿ ನಿಂತು ನಾವು ಈ ಜೀವನವನ್ನು ಆನಂದವಾಗಿ ಬದುಕಬೇಕು. ಹೆಂಗಪ್ಪ ಆನಂದ ಹೆಂಗಿರ್ತದ ಅಂತಂದ್ರೆ ಮನುಷ್ಯನಿಗೆ ಅದು ಅನುಭವಿಸೇ ಇದನ್ನು ಅನುಭವಿಸೇ ನಾವು ಇನ್ನೊಬ್ರಿಗೆ ಹೇಳಬೇಕು. ಹಂಗೆ ಅನುಭವಿಸಲ್ದ ಹೇಳಿದೀವಿ ಅಂತಂದ್ರೆ ಅದು ಪರಿಣಾಮ ಆಗಂಗಿಲ್ಲ. ಅದಕ್ಕೆ ಶರಣರು ಏನು ವಚನ ಬರ್ದಾರ ಅದು ಅನುಭವಿಸೇ ಬರ್ದಾರ ಪ್ರಾಕ್ಟಿಕಲಿ. ನೋಡಿರಿ, BASAVANNA ಲಿಂಗ ಪೂಜೆ, ಲಿಂಗ ಇದು ಬರೀ ಹೇಳಿ ಹೋಗಲಿಲ್ಲ. ಅಲ್ಲಿ ಅನುಭವ ಮಂಟಪ ಅನ್ನುವಂಥ ಒಂದು ಕಾರ್ಯಾಗಾರದಾಗ ಎಲ್ಲರನ್ನು ಕೂಡಿಸಿ ಅದರ ತರಬೇತಿ ಕೊಟ್ಟರು. ಅದನ್ನೆಲ್ಲ ಇದನ್ನು ಕೊಟ್ಟು ನೆಟ್ಟನೆ ಪೂಜಿಸಿ ಭವಗೆಟ್ಟರು. ಕುಟ್ಟವರು, ಬೀಸವರು, ಕಸ ಹೊಡೆಯವರು, ದನಕ ಅವರು, ಚಪ್ಪಲಿ ಹೊಲೆಯವರು, ವೇಶ್ಯರು, ಪಟ್ಟಣದ ಪುಣ್ಯಾಂಗನೆಯರನ್ನು ಪುಣ್ಯಾಂಗನೆಯರನ್ನಾಗಿ ಮಾಡಿದ BASAVANNA. ನೋಡ್ರಿ, 80,000 ವೇಶ್ಯರೆಲ್ಲ ಶರಣೆಯರಾಗಿಬಿಟ್ರು. ಯಾರ್ಯಾರು ವಿಟಪುರುಷರು ಅವ್ರ ಹತ್ತಿಕ್ಕೆ ಬರ್ತಾರ, ಒತ್ತೆ ಹಿಡಿದು ಮತ್ತೊತ್ತೆ ಹಿಡಿದು. ನೋಡ್ರಿ, ಇದನ್ನು ಒಬ್ಬ ವೇಶ್ಯಾಸ್ತನಿ ಶರಣೆಯಾಗಿದ್ದು ಆಕೆ ನಿರ್ಲಜ್ಜೇಶ್ವರ ಅಂತ ಅಂಕಿತದಿಂದ ಇದನ್ನು ಬರ್ತಾಳೆ. ಏನು ಒತ್ತೆ ಹಿಡಿದು ಮತ್ತೊತ್ತೆ ಹಿಡಿ, ಪರಮಾತ್ಮನಿಗೆ ಲಿಂಗೈಗೆ ಒಮ್ಮೆ ಒತ್ತಿ ಇಟ್ಟ ಮೇಲೆ ಮತ್ತೊಬ್ರಿಗೆ ಒತ್ತಿ ಇಡಂಗಿಲ್ಲ ಅಂತ. ಎಷ್ಟೋ ಅದ್ಭುತವಾದಂಥ ಯಾರ್ಯಾರು ಬಿಟ್ಟ ಪುರುಷರು ಬರ್ತಾರೆ ಅವ್ರನ್ನೆಲ್ಲ ಶರಣರನ್ನಾಗಿ ಮಾಡುವಂಥ ಅದ್ಭುತವಾದಂಥ ಕ್ರಾಂತಿ. ನೋಡಿರಿ, ಚೈನಾದಾಗ ಮಾವು ಭಾಳ ದೊಡ್ಡ ಕಮ್ಯುನಿಸಮ್ ಕ್ರಾಂತಿ ಮಾಡಿರು. ಏನಪ್ಪ ಅಂತಂದ್ರೆ ನೋಡಿ, ಯಾರಿಗೆ ಕಾಮ ವಿಕಾರದ ಅವ್ರಿಗೆ ಲಗ್ನ ಮಾಡ್ತೀವಿ, ಯಾರಿಗೆ ಬಡತನದ ಅವರಿಗೆ ಉದ್ಯೋಗ ಕೊಡ್ತೀವಿ, ಇವು ಎರಡೂ ಮೀರಿ ನೀವು ವೇಶ್ಯಾವೃತ್ತಿ ಮಾಡಿರಿ ಅಂದ್ರೆ ಗುಂಡು ಕೊಡ್ತೀವಿ ಅಂತ. BASAVANNA ಸಕಲ ಜೀವಾತ್ಮರಿಗೆ ಲೇಸ ಬಯಸಿದ ಕರುಣಾ ಹೃದಯ BASAVANNA ಗುಂಡು ಕೊಡಲಿಲ್ಲ, ಅವರ ಹೃದಯವನ್ನು ಪರಿವರ್ತನೆ ಮಾಡಿಬಿಟ್ಟು. ಏನಪ್ಪ ಅಂತಂದ್ರೆ ಮನುಷ್ಯನಿಗೆ ನೈತಿಕ ಇದನ್ನು ಭದ್ರತೆ, ನೈತಿಕ ಪಾಯ ಹಾಕಿಬಿಟ್ರೆ ಮನುಷ್ಯ ಮಹಾದೇವಕ್ಕನ ಅನ್ನೋದನ್ನು ಸ್ವತಃ ಬದುಕಿ ತೋರಿಸಿರೋರು ಪರಿಣಾಮ. ಅದಕ್ಕೆ ಹೇಳಿಬಿಟ್ರವರು, ಪರಿಣಾಮದಲ್ಲಿ ಮನದ ಪರಿಣಾಮವೇ ಚಲುವು. ಈ ಭಾಳ ದೊಡ್ಡ ಜಗತ್ತಿನಾಗ ಪರಿಣಾಮ ಯಾವುದಪ್ಪ ಅಂದ್ರೆ ಮನದ ಪರಿಣಾಮವೇ ಚಲೋ, ಟರ್ನಿಂಗ್ ಪಾಯಿಂಟ್ ಅಂತಾರೆ. ಎಲ್ಲ ಮಹಾತ್ಮರಾದದ್ದು ಹೆಂಗೆ ರೀ ಮನದ ಪರಿಣಾಮ. ಅದಕ್ಕೆ ಈ ಮನಸ್ಸಿನ ಪರಿಣಾಮ ಶರಣರಲ್ಲಿ ಭಾಳ ದೊಡ್ಡ ಮಹತ್ವವನ್ನು ಕೊಡ್ತದೆ. ಗಾಂಧೀಜಿಯವರು ಬಾಲ್ಯದಾಗ ಇದನ್ನು ಚಲೋ ಹುಡುಗರ ಜೋಡಿ ಅಂದ್ರೆ ಕೆಟ್ಟ ಹುಡುಗರ ಜೋಡಿ ಕೂಡಿ ಚಲೋ ಹುಡುಗರ ದೋಸ್ತಿ ಇಲ್ದ ಬಿಡಿ ಸೇದೋದು ಇದನ್ನು ಮಾಡ್ತಿದ್ರು. ಆದ್ರೆ ಯಾವಾಗ ಬಿಡಿ ಸೇದ್ಲಕ್ಕ ಇದಕ್ಕೆ ಯಾರೂ ಮನೆಯೊಳಗೆ ಯುಗಪುರುಷ ಗಾಂಧೀಜಿಯವರು ಇದನ್ನಿದು ಯಾರೂ ಮನೆಯೊಳಗೆ ರೊಕ್ಕ ಕೊಡಂಗಿಲ್ಲ. ಆವಾಗ ಯಾವರೇ ಕೊರ್ದು ಸುಟ್ಟ ಸೇದ್ಲ ಆಯ್ತರು. ಅದು ಸಿಗಲ್ದಂಗೆ ಆಗೋಣ ಅಣ್ಣನ ಕೈಗಡಗ ಬೆಳ್ಳಿ ಕೈಗಡಗ ಕಟ್ ಮಾಡಿ ಮಾರಿ ಸೇದ್ಲ ಆಯ್ತರು. ಆವಾಗ ಏನು ಮಾಡ್ರು, ಹರಿಶ್ಚಂದ್ರ ನಾಟಕ ಬತ್ತು ಅವ್ರ ಊರಿಗೆ. ಅದನ್ನು ನೋಡ್ರು, ಹೇ ಕನಸಿನ್ಯಾಗ ನೋಡಿದ್ದನ್ನು ಸತ್ಯವನ್ನು ಇದನ್ನು ಹೇಳ್ತಾನೆ, ನಾನು ಎಷ್ಟು ತಪ್ಪು ಮಾಡ್ಲಾತ್ತೀನಿ ಅಂಥೇಳಿ ಅದನ್ನೊಂದು ಪತ್ರ ಬರೆದು ಅವನ್ನೆಲ್ಲ ತಂದೆ ಮುಂದೆ ಕರಮ್ಚಂದ್ ಅವ್ರ ಮುಂದೆ ಮೋಹನ್ ದಾಸ್ ಹೇಳಿದ್ದಾರೆ. ಅವ್ರ ಕಣ್ಣಾಗೂ ನೀರ, ಅವ್ರ ಕಣ್ಣಾಗೂ ನೀರ. ಇವ್ರಿಗೆ ಯಾಕೆ ಪಶ್ಚಾತ್ತಾಪದ ಕಣ್ಣೀರು ಇವ್ರದ್ದು, ನಾನು ಎಷ್ಟು ದೊಡ್ಡ ತಪ್ಪು ಮಾಡೀನಿ, ಇಂತಿಂಥ ತಪ್ಪು ಮಾಡೀನಿ, ನನಗೆ ಶಿಕ್ಷಾ ಕೊಡ್ರಿ ಅಂತ. ಎರಡನೇದು ಅವ್ರಿಗೆ ಯಾಕೆ ಕಣ್ಣೀರಂದ್ರೆ ನನ್ನ ಮಗ್ಗ ನನ್ನ ತಪ್ಪಿನ ಅರಿವಾಗೈತಲ್ಲಪ್ಪ, ಜಲ ಪಶ್ಚಾತ್ತಾಪ ನಾಹಿ ತೆಲ ಜ್ಞಾನ ನಾಹಿ ಅಂತ. ನಿತ್ಯ ನಿತ್ಯ ಪಶ್ಚಾತ್ತಾಪನ ವಲ್ಲ ನಮ್ಮ ಕೂಡಲ ಸಂಗಮ ದೇವ. ತಪ್ಪು ಮಾಡೋದು ಸಾರಿ ಅನ್ನೋದು ಇದು ಮೇಲೆ ಮೇಲೆ ಆಗಬಾರ್ದು ಅಂತಾರೆ. ಅದಕ್ಕೆ ನಿಷ್ಠೆ, ಅದನ್ನು ಒಂದು ಡಿಸಿಪ್ಲಿನ್ ಇರಬೇಕು ಅಂತಾರೆ. ಅದನ್ನು ಸಹಿತ ಶರಣರು ತಮ್ಮ ಜೀವನದಲ್ಲಿ ಶಿಸ್ತನ್ನು ಅಳವಡಿಸಿಕೊಂಡು ಭಾಳ ಈ ಜಗತ್ತಿಗೆ ಬೆಳಕಾಗಿ ಅಂಗವನ್ನು ಲಿಂಗ ಮಾಡಿದರು. ಇದು ಬಹಳ ದೊಡ್ಡ ಕ್ರಾಂತಿ. ಶರಣು ಶರಣಾರ್ಥಿ.